ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜುಲೈ ತಿಂಗಳಿನಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯ ಫಲವನ್ನು ಕೊಡ್ತಾ ಇದ್ದಾರೆ ಗ್ರಹಗಳು ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಮಿಥುನ ರಾಶಿಯವರಿಗೆ ಜುಲೈ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ನಿಮ್ಮ ರಾಶಿಯಲ್ಲಿ ಗುರುಗ್ರಹ ಮತ್ತು ರವಿಗ್ರಹ ಸ್ಥಿತರಾಗಿದ್ದಾರೆ. ನೋಡಿ, ರವಿ ನಿಮ್ಮ ರಾಶಿಯಲ್ಲಿ ಸ್ಥಿತನಾಗಿರೋದ್ರಿಂದ, ಅಂದರೆ ಬುಧನ ಮನೆಯಲ್ಲಿ ರವಿ ಸ್ಥಿತನಾದಾಗ ಅದು ಬುಧಾದಿತ್ಯ ಯೋಗವಾಗುತ್ತೆ. ತುಂಬ ಶುಭ ಫಲವನ್ನು ಕೊಡ್ತಾನೆ. ಮುಖ್ಯವಾಗಿ ಈ ತಿಂಗಳಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲವು ಕೆಲಸಗಳಾಗಬೇಕು, ಕೆಲವು ಅಧಿಕಾರಿಗಳನ್ನು ಭೇಟಿ ಮಾಡಬೇಕು, ಕೆಲ ಕೆಲವರು ರಾಜಕೀಯ ವ್ಯಕ್ತಿಗಳಿಂದ ಕೆಲವು ಕೆಲಸಗಳಾಗಬೇಕು ಅಂತಿದ್ದರೆ ಈ ಥರದ ವಿಚಾರದಲ್ಲಿ ನಿಮಗೆ ಸಕ್ಸಸ್ ಇದೆ. ಯಾಕೆಂದರೆ ರವಿಯ ಜೊತೆಯಲ್ಲಿ ಗುರು ಕೂಡ ಇರೋದ್ರಿಂದ ಇಂತಹ ಕೆಲಸಗಳು ನಿಮಗೆ ಹದಿನಾರನೇ ತಾರೀಕು ಒಳಗಡೆನೇ ಆಗಿಬಿಡುತ್ತೆ, ಯಾವುದೇ ರೀತಿಯ ಒಂದು ತೊಂದರೆಗಳಿರೋದಿಲ್ಲ. ಇನ್ನು ಕೆಲಸದ ವಿಚಾರಕ್ಕೆ ಬಂದಾಗ ಸ್ವಂತ ಉದ್ಯೋಗವನ್ನು ಮಾಡುವಂಥವ್ರಿಗೆ ತುಂಬಾ ಚೆನ್ನಾಗಿದೆ. ಯಾಕಂದರೆ ಗುರುಗ್ರಹನೇ ನಿಮ್ಮ ರಾಶಿಯಲ್ಲಿರೋದ್ರಿಂದ ನೀವೇನೇನು ಕೆಲಸಗಳು ಅಂದ್ಕೊಳ್ತೀರಾ, ಇಂತಿಷ್ಟು ಕೆಲಸಗಳು, ಇಷ್ಟು ಯೋಜನೆಗಳನ್ನ ರೂಪಿಸ್ಕೊಂಡಿದ್ದೀನಿ, ಇದೆಲ್ಲವನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಏನು ಅಂದ್ಕೊಂಡಿರ್ತೀರೋ ಅದೇ ಥರ ಎಲ್ಲವನ್ನು ಕಾರ್ಯರೂಪಕ್ಕೆ ತರ್ತೀರ. ಹಾಗೆ ಬಿಸ್ನೆಸ್ಸಲ್ಲಿ ಹೆಚ್ಚು ಹೆಚ್ಚು ನಿಮ್ಮನ್ನು ನೀವು ತೊಡಗಿಸ್ಕೊಂಡು ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡೋದ್ರಿಂದ ಉತ್ತಮವಾದಂತಹ ಲಾಭವನ್ನು, ಯಶಸ್ಸನ್ನು ಈ ತಿಂಗಳಲ್ಲಿ ಕಾಣ್ತೀರ. ಹಾಗೆ ಪಾರ್ಟ್ನರ್ಶಿಪ್ಪಲ್ಲಿ ನೀವು ವ್ಯಾಪಾರವನ್ನು ಮಾಡ್ತಾ ಇದ್ದೀರಾ ಅಂದರೆ ನಿಮಗೂ ಕೂಡ ತುಂಬಾ ಲಾಭ ಇದೆ. ಯಾಕೆಂದರೆ ಪಾರ್ಟ್ನರ್ ಅಧಿಪತಿಯಾದಂತಹ ಬುಧನೇ ನಿಮ್ಮ ಗುರುನೇ ನಿಮ್ಮ ರಾಶಿಯಲ್ಲಿರೋದ್ರಿಂದ. ಹಾಗೆ ಬುಧ ಗ್ರಹ ಎರಡನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ವಾಕ್ಸ್ಥಾನ, ಧನಸ್ಥಾನ, ಕುಟುಂಬ ಸ್ಥಾನ. ಮಾತಿನ ಮೂಲಕ ಕೆಲವು ವ್ಯವಹಾರಗಳು, ಒಪ್ಪಂದಗಳು, ಕೆಲವು ನಿರ್ಧಾರಗಳು ತಗೊಳ್ಬೇಕಾಗಿತ್ತು, ಯಾವುದೋ ಕೆಲವೊಂದು ಮೀಟಿಂಗ್ಗಳನ್ನ ಅಟೆಂಡ್ ಮಾಡ್ತೀರಾ, ಅದೆಲ್ಲದರಲ್ಲೂ ಕೂಡ ನಿಮ್ಮ ಮಾತಿನ ಮೂಲಕ ಬೇರೆಯವರನ್ನು ಅಟ್ರ್ಯಾಕ್ಟ್ ಮಾಡೋದ್ರ ಮೂಲಕ ಕೆಲಸಗಳನ್ನು ನೀವು ಸಾಧಿಸ್ಕೊಳ್ತೀರಾ. ಈ ತಿಂಗಳಲ್ಲಿ ಏನಾದರೂ ತುಂಬ ಮುಖ್ಯವಾದ ಮೀಟಿಂಗ್ ಇದೆ, ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ಆಗಿರ್ಬೋದು, ನಿಮ್ಮ ಕೆಲಸದ ಬಗ್ಗೆ ಆಗಿರ್ಬೋದು, ಏನಾದರೂ ನೀವು ಒಪ್ಪಿಸಬೇಕು ಅಥವಾ ನೀವು ಅದ್ರ ಬಗ್ಗೆ ಮಾತಾಡಬೇಕು ಅಂತಿದ್ರೆ ತುಂಬ ಒಳ್ಳೆ ಟೈಮ್. ಯಾಕಂದರೆ ರಾಶಿಯಲ್ಲೇ ರವಿ ಇರೋದ್ರಿಂದ ನಿಮಗೆ ತುಂಬ ಕಾನ್ಫಿಡೆನ್ಸ್ ಇರುತ್ತೆ ಈ ತಿಂಗಳಲ್ಲಿ. ವಾಕ್ಸ್ಥಾನದಲ್ಲಿ ಬುಧ ಇರೋದ್ರಿಂದ ಎಷ್ಟು ಮಾತಾಡಬೇಕು, ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಇದನ್ನಂತೂ ಬುಧ ತುಂಬ ಅಚ್ಚುಕಟ್ಟಾಗಿ ನಿಮ್ಮಿಂದ ಮಾಡಿಸ್ತಾನೆ. ಯಾಕೆಂದರೆ ಬುಧ ಅಂದ್ರೇ ಹಾಗೆ ಮಾತಿಗೆ ಕಾರಕ. ಆದರೆ ಬುಧನ ಮಾತು ಹೇಗಿರುತ್ತೆ ಅಂದರೆ ಕೇಳುವವರಿಗೆ ತುಂಬ ಇಷ್ಟ ಆಗೋ ರೀತಿಯಲ್ಲಿರುತ್ತೆ.
ಅಂದರೆ ವಿಷಯ ಜ್ಞಾನ ಹೆಚ್ಚಾಗಿದೆ ಅನ್ನೋದನ್ನು ಬುಧ ತನ್ನ ಮಾತಿನ ಮೂಲಕ ತೋರಿಸ್ತಾನೆ. ಹಾಗಾಗಿ ನಿಮಗಿರುವಂತಹ ಟ್ಯಾಲೆಂಟನ್ನು ನೀವು ತೋರಿಸೋದಕ್ಕೆ ಒಳ್ಳೆಯ ಅವಕಾಶಗಳು ಸಿಕ್ಕತ್ತೆ. ಹಾಗೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ ಪ್ರೈವೇಟ್ ಕಂಪನಿಗಳಲ್ಲಿ ಅಂದರೆ ನಿಮಗೂ ಕೂಡ ತುಂಬ ಚೆನ್ನಾಗಿದೆ. ಆರನೇ ಮನೆ ಅಧಿಪತಿ ಮಂಗಳ ಗ್ರಹ ತೃತೀಯ ಭಾವದಲ್ಲಿ ಮೂರನೇ ಮನೇಲಿ ಕೂತ್ಕೊಂಡಿದ್ದಾನೆ. ಕೇತು ಗ್ರಹದ ಜೊತೆಯಲ್ಲಿ ಕೂತ್ಕೊಂಡಿರೋದ್ರಿಂದ ಒಂದಷ್ಟು ಬದಲಾವಣೆಗಳಿರುತ್ತೆ ನಿಮ್ಮ ಒಂದು ಕೆಲಸದ ವಿಚಾರದಲ್ಲಿ. ಆದರೆ ಏನೇ ಬದಲಾವಣೆಗಳಾದರೂ ಎಲ್ಲವೂ ಕೂಡ ನಿಮಗೆ ಪೂರಕವಾಗಿ ಇರುತ್ತೆ ಹೊರತು ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ಇನ್ನು ಕುಜನು ತೃತೀಯ ಭಾವದಲ್ಲಿ ಇರೋದ್ರಿಂದ ಸ್ವಲ್ಪ ಶತ್ರುಗಳ ಒಂದು ಬಾಧೆ, ಶತ್ರುಗಳ ಬಾಧೆ ಅಂದರೆ ಸ್ವಲ್ಪ ದೃಷ್ಟಿ ದೋಷ ಅಂತ ಹೇಳ್ತಾರೆ ನೋಡಿ. ಯಾಕೆಂದರೆ ಮೂರನೇ ಮನೆ ಅನ್ನೋದು ನಿಮ್ಮ ಸುತ್ತಮುತ್ತಲ ಜನ ನಿಮ್ಮನ್ನು ಹೇಗೆ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಹೇಗೆ ನೋಡ್ತಾ ಇದ್ದಾರೆ ಅನ್ನೋದನ್ನು ತಿಳಿಸುವಂತಹ ಭಾವ. ಅಲ್ಲಿ ಕೇತುಗ್ರಹ ಕೂಡ ಇದ್ದಾನೆ. ಕೆಟ್ಟ ದೃಷ್ಟಿಗೆ ಕೇತುಕಾರಕ, ಮತ್ತು ನಿಮ್ಮ ಮೇಲೆ ಮತ್ಸರವನ್ನು ಪಡ್ತಾ ಇದ್ದಾರೆ ನಿಮ್ಮ ಸುತ್ತಮುತ್ತಲವರು ಅನ್ನೋದನ್ನು ತೋರಿಸೋ ಗ್ರಹ ಮಂಗಳ ಗ್ರಹ. ಏನಾದರೂ ಸ್ವಲ್ಪ ಕಿರಿಕಿರಿ ಮಾಡಬೇಕು ಅಂತ ನೋಡ್ತಾರೆ, ಆದರೆ ಅದು ಸಾಧ್ಯ ಇಲ್ಲ. ಯಾಕೆಂದರೆ ಮಿಥುನ ರಾಶಿಯವರಿಗೆ ಈಗ ನಿಮ್ಮ ರಾಶಿಗೆ ಗುರು ಬಂದಿರೋದ್ರಿಂದ ಗುರುವಿನ ಅನುಗ್ರಹ ಇದೆ, ರವಿ ಕೂಡ ಇರೋದ್ರಿಂದ ನಿಮಗೆ ಯಾರೂ ತೊಂದರೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಕೆಟ್ಟ ದೃಷ್ಟಿ ಅದೆಲ್ಲ ಇದ್ದಾಗ ಸ್ವಲ್ಪ ಮನಸ್ಸಿನಲ್ಲಿ ಏನೋ ಒಂಥರ ಕೆಲವೊಂದು ಸಲ ಯಾಕೋ ಬೇಜಾರಾಗ್ತಾ ಇದೆಯಲ್ಲ, ಯಾಕೋ ಆತಂಕ ಆಗ್ತಾ ಇದೆಯಲ್ಲ, ಏನೋ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆಯಲ್ಲ, ಈ ಥರ ಅನ್ನಿಸ್ತಾ ಇರುತ್ತೆ. ಈ ಥರ ದೃಷ್ಟಿ ಆದಾಗ ಏನು ಮಾಡಬೇಕು ಅಂತಂದರೆ, ನೀವು ಮನೆಯಲ್ಲಿ ಅಂದರೆ ದೇವ್ರ ಮನೆಯಲ್ಲ, ಮನೆಯಲ್ಲಿ ಯಾವುದಾದ್ರೂ ಒಂದು ಕಡೆ ಒಂದು ನಂದಾದೀಪವನ್ನು ಹಚ್ಚಿ, ಆ ನಂದಾದೀಪಕ್ಕೆ ನೀವು ಎಣ್ಣೆ ಹಾಕ್ತೀರಲ್ವ, ಅದರೊಳಗಡೆ ಸ್ವಲ್ಪ ಸಾಸಿವೆಯನ್ನು, ಒಂದಿಷ್ಟು ಸಾಸಿವೆಯನ್ನು, ಬಿಳಿ ಸಾಸಿವೆಯನ್ನು, ಕಪ್ಪು ಸಾಸಿವೆ ಅಲ್ಲ, ಬಿಳಿ ಸಾಸಿವೆಯನ್ನು ಹಾಕಿ. ಅಂದರೆ ನೀವು ಹಾಕುವಾಗ ನನ್ನ ನನ್ನ ಮೇಲೆ ಅಥವಾ ಈ ಮನೆ ಮೇಲೆ ಅಥವಾ ನಮ್ಮ ಕುಟುಂಬದ ಮೇಲೆ, ನನ್ನ ಉದ್ಯೋಗದ ಮೇಲೆ ಯಾವುದೇ ಕೆಟ್ಟ ಕಣ್ಣು ದೃಷ್ಟಿ ಇದ್ದರೂ ಕೂಡ ಅದೆಲ್ಲವೂ ಕೂಡ ಉರಿದು ಹೋಗಲಿ ಅಂತ ಅಂದ್ಕೊಂಡು ನೀವು ಅದರಲ್ಲಿ ಹಾಕಿ. ದೀಪ ಉರಿದು ಆದಮೇಲೆ ಎಣ್ಣೆ ಖಾಲಿ ಆಗತ್ತಲ್ವ, ಆವಾಗ ಅದರಲ್ಲಿ ಸಾಸಿವೆ ಉಳಿದಿರುತ್ತಲ್ಲ, ಆ ಸಾಸಿವೆನ ತೊಗೊಂಡೋಗ್ಬಿಟ್ಟು ಯಾವುದಾದ್ರೂ ಒಂದು ಕಡೆ ನೀವು ಓಡಾಡದೇ ಇರೋ ಜಾಗದಲ್ಲಿ ಬಿಸಾಕ್ಬಿಡಿ. ಗಿಡಕ್ಕೆ ಮರಕ್ಕೆ ಹಾಕಬೇಡಿ. ಅಂದರೆ ನೀವು ಬೆಳೆಸ್ತಾ ಇರೋ ಗಿಡಕ್ಕೆ ಮರಕ್ಕೆ ಹಾಕಿದ್ರೆ ಆ ದೃಷ್ಟಿ ನೆಗೆಟಿವ್ ಆ ಮರಕ್ಕಾಗತ್ತೆ, ಅದರಿಂದ ಅದರದ್ದು ಬೆಳೆ ನಷ್ಟ ಆಗ್ಬೋದು. ಹಾಗಾಗಿ ನೀವು ಬೇರೆ ಕಡೆ ಎಲ್ಲಾದರೂ ಓಡಾಡದೇ ಇರುವಂತಹ ಒಂದು ಪ್ಲೇಸಲ್ಲಿ ಅಥವಾ ಚರಂಡಿ ನೀರು ಈ ಥರದ್ದೇನಾದರೂ ಹರಿತಾ ಇದೆ ಅಂತಂದರೆ ಅಲ್ಲಿ ಹಾಕ್ಬಿಡಿ, ಆಯಿತಾ? ಈ ಪರಿಹಾರ ಮಾಡ್ಕೊಳ್ಳಿ. ಯಾಕೆಂದರೆ ಒಂದು ರೀತಿ ನಿಮಗೆ ಕೆಲಸದ ವಿಷಯದಲ್ಲಿ ನಿಮ್ಮ ಒಂದು ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ ಮಿಥುನ ರಾಶಿಯವರಿಗೆ. ಈ ತಿಂಗಳಲ್ಲಿ ಪ್ರಮೋಷನ್ ಆಗಿರಬಹುದು ಅಥವಾ ಸ್ಯಾಲ್ರಿ ಜಾಸ್ತಿ ಆಗೋದು, ಈ ಥರದ್ದೆಲ್ಲ ಕಂಡು ಬರುತ್ತೆ. ಆ ಥರ ಎಲ್ಲ ಆದಾಗ ಈ ಸಹಜ ಅಲ್ವಾ, ಸುತ್ತಮುತ್ತಲಿನವರು ಹೊಟ್ಟೆ ಕಿಚ್ಚು ಪಡೋದು, ಮತ್ಸರ ಪಡೋದು. ತುಂಬ ಜನಕ್ಕೆ ಗೊತ್ತಿಲ್ಲ ಯಾಕೆ ದೇವ್ರು ಮಾಡಿದ್ರು ಕೆಲವೊಂದು ಸಲ ನಮ್ಗೆ ಒಳ್ಳೇದಾಗಲ್ಲ, ಅಂದರೆ ಕೆಲವರಿಗೆ, ಎಲ್ಲರಿಗೂ ಅಂತ ಹೇಳ್ತಲ್ಲ, ಕೆಲವರು ತುಂಬ ದೇವ್ರು ಮಾಡ್ತಾರೆ, ತುಂಬ ದೇವ್ರ ಮೇಲೆ ಭಕ್ತಿ ಇರುತ್ತೆ, ದೇವರಿಗೆ ಹೂ ಕೊಡೋದೇನೋ, ಪೂಜೆ ಮಾಡೋದೇನೋ ಎಲ್ಲ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ. ಆದರೆ ತನ್ನವರೇ ಸುತ್ತಮುತ್ತ ಚೆನ್ನಾಗಿ ಬದುಕಿದ್ರೆ, ಬಾಳಿದ್ರೆ ಸಹಿಸ್ಕೊಳ್ಳೋದಿಲ್ಲ, ಹೊಟ್ಟೆ ಕಿಚ್ಚು ಪಡ್ತಾರೆ. ಇದು ಹೇಗೆ ಮನಸ್ಸಿನಲ್ಲಿ ಮತ್ಸರ, ದ್ವೇಷ, ಅಸೂಯೆ ಇಟ್ಕೊಂಡು ಭಗವಂತನನ್ನು ಕರೆದ್ರೆ ಅವನು ಹೆಂಗೆ ಬರ್ತಾನೆ ಹೇಳಿ? ಮನಸ್ಸಿನಲ್ಲೇ ತಾನೇ ದೇವರಿರೋದು. ಒಳ್ಳೆ ಮನಸ್ಸಿರೋರು ಪೂಜೆನೇ ಮಾಡಬೇಕಾಗಿಲ್ಲ, ಅವರೊಳಗಡೆ ಯಾವಾಗಲೂ ಪರಮಾತ್ಮ ಇರ್ತಾನೆ. ಅದಕ್ಕೆ ಆ ಥರದವರು ಸುತ್ತಮುತ್ತ ಇದ್ದೇ ಇರ್ತಾರೆ. ಹಾಗಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಏನು ತೊಂದರೆ ಆಗೋದಿಲ್ಲ. ಇನ್ನು ನಿಮಗೆ ವಾಕ್ಸ್ಥಾನದಲ್ಲಿ ಬುಧ ಇದ್ದಾನೆ, ಧನಸ್ಥಾನದಲ್ಲಿ. ಹಾಗಾಗಿ ಸ್ವಂತ ಬಿಸ್ನೆಸ್ ಮಾಡುವಂಥವ್ರಿಗೆ ಅತಿ ಹೆಚ್ಚು ಲಾಭ ಈ ತಿಂಗಳಲ್ಲಿ ಕಂಡುಬರುತ್ತೆ. ತೃತೀಯ ಭಾವಾಧಿಪತಿಯಾದ ಸೂರ್ಯಗ್ರಹ ಹದಿನಾರನೇ ತಾರೀಕುವರೆಗೂ ನಿಮ್ಮ ರಾಶಿಯಲ್ಲಿ ಇರ್ತಾನೆ. ಹದಿನೇಳನೇ ತಾರೀಕಿಗೆ ಎರಡನೇ ಮನೆಗೆ ಹೋಗ್ತಾನೆ. ಎರಡನೇ ಮನೆಗೆ ಹೋದ್ಮೇಲೆ ಬಂಧುಗಳಿಗೋಸ್ಕರ, ಸ್ನೇಹಿತರಿಗೋಸ್ಕರ ಮತ್ತು ನಿಮ್ಮ ಭ್ರಾತೃಗಳಿಗೋಸ್ಕರ ಸ್ವಲ್ಪ ಏನಾದರೂ ಒಂದು ತುಂಬ ಮುಖ್ಯವಾದ ವಿಚಾರಕ್ಕೆ ಖರ್ಚನ್ನು ಮಾಡ್ತೀರಾ. ಹಾಗೆ ಅವರ ಜೊತೆ ಹೆಚ್ಚು ಮಾತಾಡುವಂಥದ್ದು ಮತ್ತು ಸಂಬಂಧಗಳಲ್ಲಿ ತೊಡಕುಗಳಿತ್ತು ಅಂತಂದರೆ ಮಾತಾಡಿ ಬಗೆಹರಿಸ್ಕೊಳ್ಳುವಂಥದ್ದಾಗತ್ತೆ. ಚತುರ್ಥಾಧಿಪತಿಯಾದಂತಹ ಬುಧಗ್ರಹ ಎರಡನೇ ಮನೆಯಲ್ಲಿರೋದ್ರಿಂದ ಮನೆ ತಗೊಳ್ಳೋಂಥ ವಿಚಾರ, ಆಸ್ತಿಯನ್ನು ತಗೊಳ್ಳೋಂಥ ವಿಚಾರ, ಅಥವಾ ಮನೆ ಕಟ್ತಾ ಇದ್ದೀರಾ ಅಂತಂದರೆ ಅದಕ್ಕೆಲ್ಲ ತುಂಬ ಅನುಕೂಲಗಳಾಗತ್ತೆ. ಯಾಕೆಂದರೆ ಚತುರ್ಥ ಭಾವ ಅಂತಂದರೆ ಮನೆ ಅಥವಾ ನಿವೇಶನ ಅಷ್ಟೇ ಅಲ್ಲ, ಮನೆ ಮಾತ್ರ ಅಲ್ಲ, ಚತುರ್ಥ ಭಾವ ಅಂದರೆ ಮನಃಶಾಂತಿ. ಈ ಮನಃಶಾಂತಿಯನ್ನು ಕೊಡೋನು ನಿಮಗೆ ಬುಧ ಆಗಿದ್ದು ಅವನು ಎರಡನೇ ಮನೆಯಲ್ಲಿರೋದ್ರಿಂದ ಮನಸ್ಸಿಗೆ ತುಂಬ ನೆಮ್ಮದಿ ಇರುತ್ತೆ, ಸಂತೋಷ ಇರುತ್ತೆ. ಹಾಗೆ ನಿಮ್ಮ ಒಂದು ಮನೆ ಕಟ್ಟೋ ವಿಚಾರ ತಗೊಳ್ಳೋದು ಅಥವಾ ಪ್ರಾಪರ್ಟಿ ತಗೊಳ್ಳೋವಂಥದ್ದು ಇಂಥದ್ದಕ್ಕೆಲ್ಲ ಬಹಳಷ್ಟು ಅನುಕೂಲಗಳಾಗುತ್ತೆ. ಪಂಚಮಾಧಿಪತಿಯಾದಂತಹ ಶುಕ್ರಗ್ರಹ ಹನ್ನೆರಡನೇ ಮನೇಲಿದ್ದಾನೆ, ವ್ಯಯಸ್ಥಾನದಲ್ಲಿದ್ದಾನೆ. ವ್ಯಯಾಧಿಪತಿ ವ್ಯಯಸ್ಥಾನದಲ್ಲಿದ್ದರೆ ಅದನ್ನು ವಿಪರೀತ ರಾಜಯೋಗ ಅಂತ ಕೂಡ ಹೇಳ್ತೀವಿ. ಹಾಗಾಗಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ವಿದೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರೋರಿಗೆ ಅಂತಹ ಅವಕಾಶಗಳು ಸಿಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ನಿಮಗೆ ಐದನೇ ಮನೆಗೆ ಗುರುದೃಷ್ಟಿ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಈ ತಿಂಗಳು ತುಂಬ ಚೆನ್ನಾಗಿದೆ. ಕೆಲವು ಪರೀಕ್ಷೆಗಳನ್ನೆಲ್ಲ ಬರಿತಾ ಇದ್ದೀರ ಅಂದರೆ ತುಂಬ ಒಳ್ಳೆ ಟೈಮ್. ಯಾಕಂದರೆ ಬರವಣಿಗೆ ಅಂದರೆ ಎರಡನೇ ಮನೆ ನೋಡ್ತೀವಿ, ಅಲ್ಲಿ ಬುಧ ಇರೋದ್ರಿಂದ ತುಂಬ ಒಳ್ಳೆಯ ಟೈಮ್ ಅಂತ ಹೇಳ್ಬೋದು. ಸಪ್ತಮಾಧಿಪತಿ ಗುರುಗ್ರಹ ನಿಮ್ಮ ರಾಶಿಯಲ್ಲೇ ಇದ್ದಾನೆ. ಮದುವೆ ವಿಚಾರವಾಗಿ ಆಗಿರ್ಬೋದು, ಏನಾದರೂ ಒಂದು ನಿರ್ಧಾರ ತಗೋಬೇಕು, ನೀವು ಮದುವೆ ಬಗ್ಗೆ ಮಾತಾಡಬೇಕು, ಮನೆಯಲ್ಲಿ ಏನಾದರೂ ಹೇಳಬೇಕು, ಅಥವಾ ಶುಭ ಕಾರ್ಯಗಳ ಬಗ್ಗೆ ಮಾತಾಡಬೇಕು, ಮನೆಯಲ್ಲೊಂದು ವಿಶೇಷ ಪೂಜೆ ಆಗಿರ್ಬೋದು, ದೂರದಲ್ಲಿರ್ತಕ್ಕಂಥ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಬೇಕು, ಇಂತಹ ವಿಚಾರದ ಬಗ್ಗೆ ನೀವು ನಿರ್ಧಾರವನ್ನು ತಗೊಳ್ಳೋದಾದರೆ ಇದು ಒಳ್ಳೆಯ ಸಮಯ, ಸೂಕ್ತವಾದ ಸಮಯವಾಗಿರುತ್ತೆ. ಅಷ್ಟಮಾಧಿಪತಿ ಭಾಗ್ಯಾಧಿಪತಿಯಾದಂತಹ ಶನಿಗ್ರಹ ದಶಮದಲ್ಲಿದ್ದಾನೆ. ಧರ್ಮಸ್ಥಾನಾಧಿಪತಿ ಕರ್ಮದಲ್ಲಿ ಅಂದರೆ ಬಹಳಷ್ಟು ಕೆಲಸಗಳು ನಿಮ್ಮಿಂದ ಆಗಬೇಕಿದೆ. ನಿಮ್ಮ ಒಂದು ಉದ್ಯೋಗ ಕ್ಷೇತ್ರದಲ್ಲಿ ನೀವು ಗೌರ್ಮೆಂಟ್ ಜಾಬಲ್ಲಿರಿ ಅಥವಾ ಪ್ರೈವೇಟ್ ಜಾಬಲ್ಲಿರಿ, ವಿಶೇಷವಾದ ಜವಾಬ್ದಾರಿಗಳು, ಹೆಚ್ಚಿನ ಒಂದು ಕೆಲಸಗಳು ಇದ್ದೇ ಇರುತ್ತೆ. ಆದರೆ ಯಾವುದೂ ನಿಮಗೆ ಕಷ್ಟ ಅನಿಸಲ್ಲ, ಯಾಕೆಂದರೆ ತುಂಬ ಕಾನ್ಫಿಡೆನ್ಸ್ ಲೆವೆಲ್ ಇರುತ್ತೆ ನಿಮಗೆ. ಹಾಗಾಗಿ ಎಲ್ಲವನ್ನ ನಿಭಾಯಿಸ್ಕೊಂಡು ಹೋಗ್ತೀರಾ. ಹಾಗೆ ಉತ್ತಮ ಕೆಲಸಗಾರರಾಗಿ ನೀವು ಕಂಡು ಬರ್ತೀರಾ ಎಲ್ಲರ ಕಣ್ಣಿಗೆ. ಇನ್ನು ಲಾಭಾಧಿಪತಿ ನಿಮಗೆ ಕುಜಗ್ರಹಣೆ ಆಗಿರೋದ್ರಿಂದ, ತೃತೀಯ ಭಾವದಲ್ಲಿರೋದ್ರಿಂದ ಲಾಭದ ವಿಚಾರದಲ್ಲೂ ಕೂಡ ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ಎಲ್ಲ ವಿಚಾರದಲ್ಲೂ ಕೂಡ ಮಿಥುನ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಕೂಡ ವಾಕ್ಸ್ಥಾನದಲ್ಲಿ ಬುಧ ಇರೋದ್ರಿಂದ ನಿಮಗೆ ದುಡ್ಡು ಕಾಸಿನ ವಿಷಯದಲ್ಲಿ ಆಗಿರ್ಬೋದು, ಏನೋ ಒಂದು ಮುಖ್ಯವಾದ ವಿಚಾರ, ಆಸ್ತಿ ವಿಚಾರವಾಗಿ ಏನಾದರೂ ಪ್ರಾಬ್ಲಮ್ ಇದೆ, ಕೂತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀರಾ, ಕೋರ್ಟು ಗೀಟು ಇದೆಲ್ಲ ಬೇಡ ಅಂತೇನಾದ್ರು ಅಂದ್ಕೊಂಡಿದ್ರೆ ಈ ತಿಂಗಳು ತುಂಬ ಒಳ್ಳೆ ಟೈಮ್. ನೀವು ಹೋಗಿ ಕೂತ್ಕೊಂಡು ಮಾತಾಡಿ ಅದನ್ನು ಬಗೆಹರಿಸ್ಕೊಂಡ್ಬಿಟ್ರೆ ನಿಮಗೆ ಬೇಗ ಸಕ್ಸಸ್ ಆಗುತ್ತೆ. ಇವಾಗ ಕೋರ್ಟು ಕೇಸ್ ಅಂತ ಹೋದರೆ ವರ್ಷಾನುಗಟ್ಟಲೆ ಸಮಸ್ಯೆ ಆಗುತ್ತೆ. ಇಲ್ಲ ಏನೋ ವ್ಯಾಜ್ಯಗಳಿದೆ ನಿಮ್ಮ ತಮ್ಮ ಹತ್ರ ಅಥವಾ ತಂಗಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಅವ್ರುಗಳ ಹತ್ರ ನೀವು ಮಾತಾಡಿ ಒಳ್ಳೆ ರೀತಿಯಲ್ಲಿ ಒಂದು ಒಪ್ಪಂದಕ್ಕೆ ಬರೋದಾದರೆ ನೀವು ಮಾತಾಡಲಿಕ್ಕೆ ಇದು ತುಂಬ ಒಳ್ಳೆಯ ಸಮಯ. ವಾಕ್ಸ್ಥಾನದಲ್ಲಿ ಬುಧ ಇರೋದ್ರಿಂದ ನಿಮ್ಮ ಪ್ರತಿ ಮಾತಿನಲ್ಲಿಯೂ ಜಯವನ್ನು ಕೊಡ್ತಾನೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ತಿಂಗಳು ಬಹಳ ಬಹಳ ಶುಭದಾಯಕವಾದಂತಹ ತಿಂಗಳು, ಯಾವುದೇ ತೊಂದರೆಗಳಿರೋದಿಲ್ಲ. ಮೂರನೇ ಮನೆಯಲ್ಲಿ ಕುಜ ಕೇತು ಇರೋದ್ರಿಂದ ಸ್ವಲ್ಪ ಗಂಟ್ಲಲ್ಲಿ ಇನ್ಫೆಕ್ಷನ್ ಆಗಬಹುದು, ಕೆಮ್ಮು ಕಫ ಈ ಥರದ್ದಾಗಬಹುದು. ಸ್ವಲ್ಪ ವಾತಾವರಣ ಕೂಡ ಒಂದು ರೀತಿ ಶೀತದಿಂದ ಇರೋದ್ರಿಂದ ಆ ವಿಷಯದಲ್ಲಿ ಒಂಚೂರು ಎಚ್ಚರಿಕೆಯಿಂದ ಇರಿ ಅಷ್ಟೇ, ಬೇರೆ ಏನೂ ತೊಂದರೆ ಇಲ್ಲ. ಎಲ್ರಿಗೂ ಶುಭವಾಗಲಿ.